ಇವತ್ತು ನಗರ ಪಾಲಿಕೆ ಅನುದಾನದಲ್ಲಿ ಎರಡು ವಾರ್ಡ್ಗಳಲ್ಲಿ ಕಾಮಗಾರಿಯ ಪ್ರಾರಂಭೋತ್ಸವಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿದೆ. ಒಂದು ಕುವೆಂಪು ನಗರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದ್ದಂಥ ಹಿಂದೆ ಹಳೆ ಟ್ಯಾಂಕ್ ಇತ್ತು ಒಂದು ಪಾರ್ಕಲ್ಲಿ, 57ನೇ ವಾರ್ಡಲ್ಲಿ. ಆ ಟ್ಯಾಂಕನ್ನು ನೆಲ ಸಮ ಮಾಡಿ ಆ ಜಾಗದಲ್ಲಿ ಹೊಸದಾದಂಥ ಟ್ಯಾಂಕು 10 ಲಕ್ಷ ಕೆಪಾಸಿಟಿದು ಮಾಡಬೇಕು ಅಂಥೇಳಿ ಸುಮಾರು ಒಂದು ವರ್ಷದ ಅವಧಿಯ ಟೆಂಡರನ್ನು ಕೊಟ್ಟು ಅಲ್ಲಿ ಇವತ್ತು ಕಾಮಗಾರಿಗೆ ಮಾಡಿದ್ದೀವಿ. ಈ ಭಾಗದಲ್ಲಿ ಒಂದು 30 ವರ್ಷದಿಂದ ಪ್ರಾಬ್ಲಮ್ ಇತ್ತು ಅಂಥೇಳಿ ಇಲ್ಲಿ ಸಾರ್ವಜನಿಕರು, ನಾಗರಿಕರು ನಾವು ಪಾದಯಾತ್ರೆ ಬಂದಂಥ ಸಂದರ್ಭದಲ್ಲಿ UGD ಪ್ರಾಬ್ಲಮನ್ನು ಹೇಳಿದರು. UGD ಲೈನನ್ನು ಮಾಡೋದಕ್ಕೆ ಅಂತ ಹೇಳಿ ಇವತ್ತು ಕಾಮಗಾರಿಯ ಸುಮಾರು ಒಂದು 43 ಲಕ್ಷ, ಅಲ್ಲೊಂದು 2.5 ಕೋಟಿ, ಎಲ್ಲ ಸೇರಿ ಹತ್ತತ್ರ 2.75 ಕೋಟಿಯಷ್ಟು ಕೆಲಸವನ್ನು ನಗರ ಪಾಲಿಕೆ ಅನುದಾನದಲ್ಲಿ ತೆಗೆದುಕೊಂಡು ಮಾಡಲಾಗಿದೆ. ನಾವು ಯಾವಾಗ ಪಾದಯಾತ್ರೆ ಮಾಡಿದ್ವಿ, ಪಾದಯಾತ್ರೆ ಸಂದರ್ಭದಲ್ಲಿ ಯಾವ್ಯಾವುದನ್ನು ನಾವು ಗಮನಿಸಿ ನೋಟ್ ಮಾಡಿ ಪ್ರಯಾರಿಟಿ ಮೇಲೆ ಕೊಟ್ಟಿದ್ವಿ. ಆ ಥರದ ಕೆಲಸಗಳಿಗೆ ಇವತ್ತು ಎರಡು ವಾರ್ಡಲ್ಲಿ ಚಾಲನೆಯನ್ನು ಕೊಡುವಂಥದ್ದನ್ನು ಮಾಡಿದ್ದೀವಿ. ಆ ಪ್ರಾರಂಭೋತ್ಸವದಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೀವಿ.